ತಾಯಿ ತಂದೆಯ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದ್ಯಾವುದಿಲ್ಲ ಜಗದಗ ದೇವರ, ತಮ್ಮ ಜಗದಗ ದೇವರ. ತಾಯಿ ತಂದೆಯ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದಾವದಿಲ್ಲ ಜಗದಗ ದೇವರ, ತಮ್ಮ ಜಗದಗ ದೇವರ. ತಾಯಿ ತಂದೆಯ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದಾವದಿಲ್ಲ ಜಗದಗ ದೇವರ, ತಮ್ಮ ಜಗದಗ ದೇವರ. ಮಾನವ ಜನ್ಮಕ ಮಕ್ಕಳು ಬೇಕಂತ ಶಿವನಿಗೆ ನೆನಿತಾರ. ಮಕ್ಕಳಂದ್ರ ನೆರೆವರ ಮಂದಿ ಬಂಜಿ ಎನ್ನತಾರ. ಮಾನವ ಜನ್ಮಕ ಮಕ್ಕಳು ಬೇಕಂತ ಶಿವನಿಗೆ ನೆನಿತಾರ. ಮಕ್ಕಳಿಲ್ಲಂದ್ರ ನೆರೆವರ ಮಂದಿ ಬಂಜಿ ಎನ್ನತಾರ. ಪೂರ್ವ ಜನ್ಮದ ಪುಣ್ಯದಿಂದ ನಿನ್ನ ಹಡೆದಾರ. ಪೂರ್ವ ಜನ್ಮದ ಪುಣ್ಯದಿಂದ ನಿನ್ನ ಹಡೆದಾರ. ಮುಪ್ಪಿನ ಕಾಲಕ್ಕ ಮಗ ಹುಟ್ಟನಂತ ಖುಷಿಯ ಪಟ್ಟಾರ, ಇವರು ಸಂತೋಷ ಪಟ್ಟಾರ. ಮುಪ್ಪಿನ ಕಾಲಕ್ಕ ಮಗ ಹುಟ್ಟನಂತ ಖುಷಿಯ ಪಟ್ಟಾರ, ಇವರು ಸಂತೋಷ ಪಟ್ಟಾರ. ತಾಯಿ ತಂದೆಯ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದಾವದಿಲ್ಲ ಜಗದಗ ದೇವರ, ತಮ್ಮ ಜಗದಗ ದೇವರ.
ಜನ್ಮ ಕೊಟ್ಟು ತಾಯಿ ತಂದೆ ನಿನಗ ಮತ್ತೆ ತೋರಿಸಾರ, ಜೀವಕ್ಕೆ ಹೇಸದೆ ಕೈಬಾಯಿ ತೊಳೆದು ಹೇಸಿಕೆ ಬಳೆದಾರ. ಜನ್ಮ ಕೊಟ್ಟು ತಾಯಿ ತಂದೆ ನಿನಗ ಮತ್ತೆ ತೋರಿಸಾರ, ಜೀವಕ್ಕೆ ಹೇಸದೆ ಕೈಬಾಯಿ ತೊಳೆದು ಹೇಸಿಕೆ ಬಳೆದಾರ. ಬಾಯಾನ ತುತ್ತು ಬಾಯಾಗ ಇಟ್ಟು ನಿನ್ನ ಉಣಸಾರ, ಬಾಯಾನ ತುತ್ತು ಬಾಯಾಗ ಇಟ್ಟು ನಿನ್ನ ಉಣಸಾರ. ಬಡತನ ಸಂಸಾರ ಹಸಿವು ತಾಳದೆ ಗಂಜಿ ಕುಡಿದಾರ, ತಾಯಿ ತಂದೆ ಗಂಜಿ ಕುಡಿದಾರ. ತಾಯಿ ತಂದೆಯ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದಾವದಿಲ್ಲ ಜಗದಗ ದೇವರ, ತಮ್ಮ ಜಗದಗ ದೇವರ. ಕಷ್ಟದೊಳಗ ಬೆಳೆಸಿ ಮದವಿ ಮಾಡ್ಯಾರ, ಮಡದಿ ಬಂದ ಮೇಲೆ ತಾಯಿ ತಂದೆಗೆ ಮರೆತೆ ಬಿಟ್ಟಿ ಪೋರ. ಕಷ್ಟದೊಳಗ ಬೆಳೆಸಿ ನಿನಗ ಮದವಿ ಮಾಡ್ಯಾರ, ಮಡದಿ ಬಂದ ಮೇಲೆ ತಾಯಿ ತಂದೆಗೆ ಮರೆತಿ ಬಿಟ್ಟ ಪೋರ. ದುಡಿದು ತಂದು ಹೆಂಡತಿ ಕೈಯಾಗ ಕೊಟ್ಟಿ ಪಗಾರ, ಆ ದುಡಿದು ತಂದು ಹೆಂಡತಿ ಕೈಯಾಗ ಕೊಟ್ಟಿ ಪಗಾರ, ಕಟಿರೊಟ್ಟಿ ಕಾರ ತಾಯಿ ತಂದೆ ಗುಣಿಸಿ ಮಾಡುಂಡ್ರಿ ದುದಕೀರ, ನೀವು ಮಾಡುಂಡು ದುದಕೀರ. ತಾಯಿ ತಂದೆಯ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದಾವದಿಲ್ಲ ಜಗದಗ ದೇವರ, ತಮ್ಮ ಜಗದಗ ದೇವರ.
ಸಮಯ ನೋಡಿ ಗಂಡಾಗ ಹೇಳ್ತಾಳ ಅತ್ತು ಕರೆದು ಜೋರ, ಅತ್ತಿ ಮಾವ ನನಗ ಸೇರ್ಲಾರ್ದ ಮಂದ್ಯಾಗ ಸಿಕ್ಕಂಗ ಬೈತಾರ. ಸಮಯ ನೋಡಿ ಗಂಡಾಗ ಹೇಳ್ತಾಳ ಅತ್ತು ಕರೆದು ಜೋರ, ಅತ್ತಿ ಮಾವ ನನ್ಗ ಸೇರ್ಲಾರ್ದ ಮಂದ್ಯಾಗ ಸಿಕ್ಕಂಗ ಬೈತಾರ. ಇಷ್ಟು ಕೇಳಿ ಮನದಾಗ ಮಾಡ್ಯಾನ ಕೊಲ್ಲಲು ವಿಚಾರ. ಇಷ್ಟು ಕೇಳಿ ಮನದಾಗ ಮಾಡ್ಯಾನ ಕೊಲ್ಲದು ವಿಚಾರ. ಇಷ್ಟು ಕೇಳಿ ಮನದಾಗ ಮಾಡ್ಯಾನ ಕೊಲ್ಲದು ವಿಚಾರ. ರಾತ್ರಿ ಮಲಗಿದಲ್ಲಿ ಕುತ್ತಿಗೆ ಒತ್ತಿ ಬಂದಾನ ಪಾಮರ, ತಮ್ಮ ಬಂದಾನ ಪಾಮರ. ತಾಯಿ ತಂದೆಯ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದಾವದಿಲ್ಲ ಜಗದಗ ದೇವರ, ತಮ್ಮ ಜಗದಗ ದೇವರ. ನಾವು ಮಾಡಿದ್ದು ನಾವೇ ಉಣ್ಬೇಕಿಲ್ಲಿ ಐತ್ರಿ ಕರಾರ. ಬಚ್ಚಲ ನೀರ ಉಣಿಸೋ ಮಕ್ಕಳು ಹುಟ್ಟಿ ಬರತಾರ. ನಾವು ಮಾಡಿದ್ದು ನಾವೇ ಉಣಬೇಕಿಲ್ಲಿ ಐತ್ರಿ ಕರಾರ. ಗೊಜ್ಜಾದ ನೀರ ಉಣಿಸೋ ಮಕ್ಕಳು ಹುಟ್ಟಿ ಬರತಾರ. ಹಡೆದ ತಾಯಿ ತಂದೆ ಅನ್ನೋದು ಇಡಲಿಲ್ಲ ಕಬೂರ. ಹಡೆದ ತಾಯಿ ತಂದೆ ಅನ್ನೋದು ಇಡಲಿಲ್ಲ ಕಬೂರ. ತಾಯಿ ತಂದೆಯ ಋಣ ತೀರಿಸಿದವ ಶ್ರವಣ ಕುಮಾರ, ಒಬ್ಬ ಶ್ರವಣ ಕುಮಾರ. ತಾಯಿ ತಂದೆಯ ಋಣ ತೀರಿಸಿದವ ಶ್ರವಣ ಕುಮಾರ, ಒಬ್ಬ ಶ್ರವಣ ಕುಮಾರ. ತಾಯಿ ತಂದೆಯ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದಾವದಿಲ್ಲ ಜಗದಗ ದೇವರ. ತಾಯಿ ತಂದೆಗಿಂತ ದೊಡ್ಡದಾವದಿಲ್ಲ, ತಾಯಿ ತಂದೆಗಿಂತ ದೊಡ್ಡದಾವದಿಲ್ಲ, ತಾಯಿ ತಂದೆಗಿಂತ ದೊಡ್ಡದಾವದಿಲ್ಲ ಜಗದಗ ದೇವರ, ದೇವರ. ಇನ್ನೊಂದು.